ತಡಿ ತಡಿ, ಇದು ಟೈಟ್ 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 ರೈಟ್ ಮಾಡಿ. ಹಾಂ, ಸೂಪರ್. TV off ಮಾಡು. ಕಾಣ್ತಿದೆಯಲ್ವ? Super. Okay, camera rolling, action.
Action.
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಗಿರೀಶ್.
ನಾನು ನಿಮ್ಮ ಪ್ರೀತಿಯ ಗಣೇಶ್.
Welcome to Twin Bros YouTube channel. ನೀವೇನಾದರೂ ಹೈನುಗಾರಿಕೆ ಮಾಡ್ತಿದ್ದೀರಾ ಅಂದರೆ, ಹಸ್ಗಳು ಕಟ್ಕೊಂಡಿದ್ದೀರಾ ಆ್ಯಂಡ್ ಹಾಲು ಕರಿತಿದ್ದೀರಾ ಅಂದರೆ, ತಿಂಡಿ ಯಾವ ಥರ ಉಳಿಸೋದು ಅಂತ ಇವತ್ತಿನ ವೀಡಿಯೋದಲ್ಲಿ ನಾವು ಹೇಳ್ತೀವಿ. ಅಂದರೆ ಅಷ್ಟು ದೊಡ್ಡದೇನಲ್ಲ, ಚಿಕ್ಕದಾಗಿದ್ರು ಆ್ಯಂಡ್ ಸಿಂಪಲಾಗಿದ್ರು ಆ್ಯಂಡ್ ಈಸಿಯಾಗಿ ನೀವು ತಿಂಡಿ ಉಳಿಸ್ಬೋದು. ಸೊ ನೀವೇನಾದರೂ ಬೇರೆ ಬೇರೆ ತಿಂಡಿ ಹಾಕ್ತಿರ್ತೀರಾ, ಪೀಡ್ಸ್ ಬೇರೆ, ರವೆ ಬೂಸ ಬೇರೆ, ಹಿಂಡಿ ಬೇರೆ ಆ್ಯಂಡ್ ಕಡಲೆ ಒಟ್ಟು ಬೇರೆ, ಈ ಥರ ಬೇರೆ ಬೇರೆ ಬೂಸ ಹಾಕ್ತಿರ್ತೀರ. ಬಟ್ ಅವೆಲ್ಲನೂ ಒಂದೇ ಇದಕ್ಕೆ ಮಾಡಿ ಮಿಕ್ಸ್ ಮಾಡಿ ಆ್ಯಂಡ್ ನೀವು ಒಂದು ಚೀಲ ಇಲ್ಲ ಡ್ರಮ್ಗೆ ತುಂಬಿಟ್ಕೊಂಡ್ರೆ ಅದು ಉಳಿತಾಯ ಆಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಆಲ್ಸೋ ಹಾಲು ಜಾಸ್ತಿನೂ ಬರೋ ಚಾನ್ಸಸ್ ಇರುತ್ತೆ. ಯಾಕಂದರೆ ನೀವು ಒಂದು ಎಸ್ಟಿಮೇಟಲ್ಲಿ ಹಾಕ್ತಿರಲ್ಲ, ರವೆ ಬೂಸ ಇಷ್ಟು, ಹಿಂಡಿ ಇಷ್ಟು, ಪೀಡ್ಸ್ ಇಷ್ಟು ಅಂತ. ಸೊ ನಾನು ಈ ಥರ ಮಾಡ್ತಾಯಿದ್ದೀವಿ. ಒಂದು 2-3 ವರ್ಷದಿಂದ ಈ ಥರನೇ ನಾವು ಮಿಕ್ಸ್ ಮಾಡಿಕೊಂಡು ದನಗಳಿಗೆ ಹಾಕಿದರೆ ಚೆನ್ನಾಗಿ ಹಾಲು ಕೊಡ್ತವೆ ಆ್ಯಂಡ್ ಆಲ್ಸೋ ನಮಗೆ ಉಳಿತಾಯನೂ ಆಗುತ್ತೆ. ಸೊ ಆ ಪ್ರೊಸೆಸ್ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಮತ್ತು ನಿಮಗೆ ಒಂದು ಲೆಕ್ಕನೂ ಸಿಗುತ್ತೆ, ಎಸ್ಟಿಮೇಷನು ಸಿಗುತ್ತೆ.
ಬನ್ನಿ ಈಗ ಬ್ಯಾಕ್. ನಾವು ಯೂಸ್ ಮಾಡೋದು ಶಾಂತಿ, ಓಕೆನಾ? ಇದು ಶಾಂತಿ ಪೀಡ್ಸ್ ಅಂತ ಪೀಡ್ಸ್ ಇದು. ಸೊ ಇದು ನನ್ನ ಒಪಿನಿಯನ್ ಒಳ್ಳೆ ಇದು ಬರುತ್ತೆ, ಹಾಲು ಬರುತ್ತೆ. ಆ್ಯಂಡ್ ಕಡಲೆ, ಓಕೆನಾ? ಕಡಲೆ ಒಟ್ಟು ಇದು. ಸೊ ಕಡಲೆ ಒಟ್ಟು ಅಂದರೆ ಇದು ಕಾಣಿಸ್ತಿದೆಯಲ್ಲ ನೋಡಿ, ಇದು ಕಡಲೆ ಒಟ್ಟು, ಇದು ಕಡಲೆ ಒಟ್ಟು. ಆ್ಯಂಡ್ ಆಲ್ಸೋ ಹಿಂಡಿ, ಓಕೆನಾ? ಹಿಂಡಿ ಒಂದು 50 kg, 30 kg, 40 kg bag ಇದು. ನೆಕ್ಸ್ಟು ಒಂದು ರವೆ ಬೂಸ. ನಾವು ಹಾಕೋದು ಕಳಸ ರವೆ ಬೂಸ. ಇದು 45 kg ಇದು, ಓಕೆನಾ? ಈ ತಿಂಡಿಗೆ ಟೋಟಲ್ ನಮಗೆ ಆಗೋದು 6,000 ಬೀಳುತ್ತೆ, ಒಂದು 80 ರೂಪಾಯಿ ಕಮ್ಮಿ 6,000 ಬೀಳುತ್ತೆ. ಸೊ ನಾವು ಟೋಟಲ್ 5 ಚೀಲ ಹಾಕ್ತೀವಿ, ಓಕೆನಾ? 2 ಶಾಂತಿ ಹಾಕ್ತೀವಿ, 2 ಶಾಂತಿ. ಸೊ ನಾನು ಇವತ್ತು ನಿಮಗೆ ಹೇಳ್ತೀನಿ ನೋಡಿ ಈ ಪ್ರೊಸೆಸ್ ಯಾವ ಥರ ಅಂತ. ಸೊ ನೋಡಿ, ಈ ಫುಲ್ ಎಲ್ಲ ಮಿಕ್ಸ್ ಮಾಡಿದ್ದೀವಿ. ಸೊ ಇವೆಲ್ಲನೂ ಮಿಕ್ಸ್ ಮಾಡಿ, ಸೊ ಹಿಂಗೆ ಮಿಕ್ಸ್ ಮಾಡಿ ಫುಲ್ಲು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಡ್ರಮ್ಮಿಗೆ ಅಥವಾ ಒಂದು ಚೀಲಕ್ಕೆ ತುಂಬಿಟ್ಕೊಂಡ್ರೆ, ಡ್ರಮ್ ಇದ್ದರೆ ಇನ್ನೂ ಒಳ್ಳೆಯದು, ಲೆಕ್ಕ ಸಿಗುತ್ತೆ. ಆ್ಯಂಡ್ ಆಲ್ಸೋ ಚೀಲ ಇದ್ದರೂ ಒಳ್ಳೆಯದು, ಓಕೆನಾ? ಇಷ್ಟು ಮಿಕ್ಸ್ ಮಾಡಿದರೆ ನೀವೇನೂ ಇಲ್ಲ, ಡೈರೆಕ್ಟು 3-3 ಸೇರು, 2-2 ಸೇರು, 4-4 ಸೇರು ಹಾಕ್ಬೋದು, ಓಕೆನಾ?
ಇಲ್ಲಾಂದರೆ ನಿಮ್ಗೆ ಯಾವ ಥರ ಅಂದರೆ ಅದೊಂದು ಸೇರು ಇದೊಂದು ಸೇರು, ಇನ್ನೂ ನಿಮಗೆ ಉಳಿತಾಯ ಅಂತೂ ಆಗಲ್ಲ, ಓಕೆನಾ? ಈ ಥರ ಮಾಡಿದರೆ ಒಂದು ಬೆನಿಫಿಟ್ ಅಂತ ನನ್ನ ಒಂದು ಒಪಿನಿಯನ್. ಬನ್ನಿ ಈಗ ಯಾವ ಥರ ಮಿಕ್ಸ್ ಮಾಡೋದು ತೋರಿಸ್ತೀನಿ. ಅಲ್ಲೋ ಈಗ ಇಷ್ಟು ನೋಡಿ, ಟೋಟಲ್ಲು ಒಂದು ವ್ಯೂ ತೋರಿಸಿ ಎಷ್ಟು ಬರುತ್ತೆ, ಎಷ್ಟಿದೆ ಇದು. ಇದು ನೋಡಿ ಇಷ್ಟು ತಿಂಡಿ ಇದೆ ಟೋಟಲ್. ಇದು 5 ಚೀಲ, ಓಕೆನಾ? 5 ಚೀಲ ಇದೆ, ಓಕೆನಾ? ಇದನ್ನ ಈ ಥರ ಮಿಕ್ಸ್ ಮಾಡೋದು ನಾನು. ಬನ್ನಿ ಯಾವ ಥರ ಮಿಕ್ಸ್ ಮಾಡೋದು, ಒಂದು ಕಡೆಯಿಂದ ನೀಟಾಗಿ ಮಿಕ್ಸ್ ಮಾಡಿದರೆ ಒಳ್ಳೆ. ಬನ್ನಿ ಈಗ ಮಿಕ್ಸ್ ಮಾಡ್ತೀನಿ. 2 ರೌಂಡು ಮಿಕ್ಸ್ ಮಾಡಬೇಕು. ಈಗ ಈ ಕಡೆಯಿಂದ ಒಂದು ರೌಂಡ್ ಮಾಡ್ತೀನಿ, ಮತ್ತು ಆ ಕಡೆಯಿಂದ ಒಂದು ರೌಂಡ್ ಮಾಡ್ತೀನಿ, ಆಗುತ್ತೆ. ಆ ಒಂದು ರೌಂಡ್ ಮಾಡಿದಾಗ ಏನಾಗುತ್ತೆ ಅಂದರೆ ಎಲ್ಲ ಉಳ್ಕೊಂಡಿರುತ್ತೆ ಒಂದ್ಸಲ. ಸೊ ಅದು ನೀಟಾಗಿ ಮಿಕ್ಸ್ ಆಗಿರಲ್ಲ ನೋಡಿ, ಎಲ್ಲ ಮಿಕ್ಸು. ಈಗ ಹಿಂಡಿ ಸಿಗ್ತೈತೆ, ಪೀಡ್ಸು ಸಿಗ್ತೈತೆ, ರವೆ ಬೂಸನು ಸಿಗ್ತೈತೆ, ಆ್ಯಂಡ್ ಆಲ್ಸೋ ಕಡಲೆ ಒಟ್ಟು ಸಿಗ್ತೈತೆ. ಸೊ ಎಲ್ಲ ಮಿಕ್ಸ್ ಆಗಿ ಒಂದು ಒಳ್ಳೆ ಒಂದು ಈಕ್ವಲಿ ಪ್ರೋಟೀನ್ ಹೋಗುತ್ತೆ, ನ್ಯೂಟ್ರಿಯೆಂಟು ಯಾವುದೋ ಹಸ್ಗಳಿಗೆ. ಸೊ ಅಲ್ಲಿ ಒಳ್ಳೆ ಹಾಲು ಕೊಡ್ತವೆ. ಇಲ್ಲಾಂದರೆ ನೀವು ಒಂದು ಪೀಡ್ಸ್ ಹಾಕ್ತೀರಾ, ಇಷ್ಟ, ಇದು ಕಮ್ಮಿನಾರು ಹಾಕ್ಬೋದು, ಜಾಸ್ತಿನಾರು ಹಾಕ್ಬೋದು. ಸೊ ಇದಂದರೆ ಈಕ್ವಾಲಿಟಿ ಬರುತ್ತೆ. ಸೊ that's why ಇದೊಂದು ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಟ್ರೈ ಮಾಡಿ ನೋಡಿ ನೀವೇ, ಒಂದು ಗೊತ್ತಾಗುತ್ತೆ ನಿಮಗೆ ಆ ಥರ ಒಂದು ಪ್ರೊಸೆಸ್ ಅಂತ.
ಆಲ್ಮೋಸ್ಟು ಎಲ್ಲನೂ ಮಿಕ್ಸ್ ಮಾಡಾಯ್ತು. ಈಗ ಒಂದು ರೌಂಡ್ ಮಿಕ್ಸ್ ಆಯಿತು. ಈಗ ಇನ್ನೊಂದು ರೌಂಡು ಮಿಕ್ಸ್ ಏನು ಮಾಡಲ್ಲ. ಈಗ ಏನು ಹಿಂಗೆ ಆಡ್ತೀವಲ್ಲ ಅಲ್ಲೇ ಮಿಕ್ಸ್ ಆಗುತ್ತೆ, ಅದಕ್ಕೋಸ್ಕರ ಡೈರೆಕ್ಟ್ ಚೀಲಕ್ಕೆ ತುಂಬ್ತೀವಿ. ಫಸ್ಟ್ ನಾನು ಡ್ರಮ್ ಇತ್ತು, ಅದಕ್ಕೆ ತುಂಬ್ತಿದ್ದೋ, ಬಟ್ ಅದು ಸ್ವಲ್ಪ ಹಳೆ ಡ್ರಮ್ ಆಗಿದ್ದರಿಂದ ಒಡೆದೋಯ್ತು. ಅದಕ್ಕೆ ಚೀಲಕ್ಕೆ ತುಂಬ್ತಿದ್ವಿ. ನೆಕ್ಸ್ಟ್ ಸತಿಯಿಂದ ಒಂದು ಡ್ರಮ್ ತರೋಣ ಅಂತ. ಬನ್ನಿ.
ಓಕೆನಾ? ಓಕೆ, ಈಗ ಡೈರೆಕ್ಟ್ ಇದೇನು ಮಾಡಿದ್ರೆ ಇಷ್ಟು ಮಿಕ್ಸ್ ಮಾಡಿ. ಈಗ ನೋಡಿ ಯಾವ ಥರ ಮಿಕ್ಸ್ ಆಗಿದೆ, ಎಷ್ಟು ಈಕ್ವಲಾಗಿ ಎಲ್ಲ ಪೀಡ್ಸು, ಗಟ್ಲೆ, ಬೂಸ ಏನಾರು ಆಗಿರ್ಬೋದು, ಇದು ತಿಂಡಿ ಎಲ್ಲ ಮಿಕ್ಸ್ ಆಗುತ್ತೆ ಹಸ್ಗಳ್ಗೆ ಆ್ಯಂಡ್ ಈಕ್ವಾಲಿಟಿ ತಿಂಡಿ ಸಿಗುತ್ತೆ. ಓಕೆನಾ? ಸೊ ಬನ್ನಿ ಈಗ ಪ್ಯಾಗ ತುಂಬ ಚೀಲಕ್ಕೆ.
ನೋಡಿ, ನಾವು ಮಿಕ್ಸ್ ಮಾಡಿದ್ವಲ್ಲ, ಅದು ಫುಲ್ಲು ತುಂಬಿಟ್ಟಿದ್ದೀವಿ. 1, 2, 3, 3.5 ಚೀಲ ಆಗಿದೆ, ಓಕೆನಾ? ನಾವು ಇಲ್ಲಿ ಡೇಟು ಕೂಡ ಬರೀತೀವಿ, 25/12, ಓಕೆನಾ? 25/12ಗೆ ನಾವು ಇವಾಗ ಇಷ್ಟು ಪ್ಯಾಕ್ ಮಾಡಿದ್ದೀವಿ. ಈಗ ಇದು ಎಷ್ಟು ದಿನ ಬರುತ್ತೆ ಅಂದರೆ ನಮ್ಗೆ ಅರೌಂಡ್ 20 ಡೇಸ್ ಬರುತ್ತೆ. ನಾನು ಫಸ್ಟು ಹಂಗೆ ಮಿಕ್ಸ್ ಮಾಡ್ದಲೇ ಹಾಕ್ತಿದ್ದೆ, ಬಟ್ ಅದು ಅಷ್ಟು ಹಾಲು ಬರ್ತಿರಲಿಲ್ಲ ಮತ್ತು ನಂಗೆ ಲೆಕ್ಕನೂ ಸಿಗ್ತಿರ್ಲಿಲ್ಲ. ಸೊ ಅದಕ್ಕೆ ಇದೊಂದು ಪ್ರೊಸೀಜರ್ ಒಂದು ಫಾಲೋ ಮಾಡಿ, ಸಿಂಪಲ್ ಪ್ರೊಸೀಜರು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಆ್ಯಂಡ್ ನಮ್ಮ ಒಂದು ಪ್ರೊಸೆಸ್ ಇಷ್ಟ ಆದಲ್ಲಿ ದಯವಿಟ್ಟು ಒಂದು Like ಮಾಡಿ, Share ಮಾಡಿ ಆ್ಯಂಡ್ ಆಲ್ಸೋ Subscribe ಮಾಡಿ. ಆ್ಯಂಡ್ ಆಲ್ಸೋ ನೋಡಿ, ತಿಂಡಿ ಈ ಥರ ನೆನೆ ಹಾಕಿದ್ದೀನಿ, ಈ ಥರ ಬರುತ್ತೆ ಬೂಸ. ಸೊ ನಮ್ಮದು 3 ದನಗಳಿವೆ, ಓಕೆನಾ? ನಾನೀಗ ಒಂದು 15 ಲೀಟರ್ಸ್ ಹಾಕ್ತಾಯಿದ್ದೀನಿ. ನಂಗೆ ನೆಕ್ಸ್ಟು ಜಾಸ್ತಿ ಮಾಡಬೇಕು ಅಂತಲೇ ಇದೆ ಹೆಚ್ಚು. ಸೊ ಎಲ್ಲ ದೇವರ ದಯೆ, ನೋಡೋಣ.
ಈ ಥರ ಒಂದು ನಮ್ಮ ಟೆಕ್ನಿಕ್ಕು ಯಾವ ಥರ ತಿಂಡಿ ಉಳ್ಸೋಕ್ಕೆ. ನಾವು ಫಸ್ಟ್ ವೇಸ್ಟ್ ಮಾಡ್ತಿದ್ದು, ವೇಸ್ಟ್ ಅನ್ನೋದಕ್ಕಿಂತ ಲೆಕ್ಕ ಸಿಗ್ತಿರ್ಲಿಲ್ಲ ಮತ್ತು ಅಷ್ಟು ಹಾಲು ಆಗ್ತಿರ್ಲಿಲ್ಲ. ಈ ಥರ ಮಾಡೋದ್ರಿಂದ ತುಂಬ ಹಾಲು ಆಗುತ್ತೆ ಮತ್ತು ಒಂದು ಲೆಕ್ಕನೂ ಸಿಗುತ್ತೆ. ನೋಡಿ, ನೀವು ಈ ಟೆಕ್ನಿಕ ಯೂಸ್ ಮಾಡ್ಕೊಳ್ಳಿ. ನೀವೇನಾದರೂ ಯೂಸ್ ಆಗಿದರೆ ನಮ್ಮಂಥ ಯೂಸ್ಗಳಿಗೆ Subscribe ಮಾಡಿ, Share ಮಾಡಿ ಆ್ಯಂಡ್ Like ಮಾಡಿ.
ಆ್ಯಂಡ್ ಆಲ್ಸೋ ಇದು ಫಾರ್ಮರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಈ ವಿಡಿಯೋ, ಓಕೆನಾ?
ಹಾಂ,
ಡೆಫಿನೆಟ್ಲಿ ಹೆಲ್ಪ್ ಆಗೇ ಆಗುತ್ತೆ. ಆ್ಯಂಡ್ ಹೈನುಗಾರಿಕೆ ಯಾರ್ಯಾರು ಮಾಡ್ತಾಯಿರ್ತಾರೆ ಅವ್ರಿಗೆಲ್ಲ Share ಮಾಡಿ. ಆ್ಯಂಡ್ ಒಂದು ಸ್ವಲ್ಪ ದನ ಸಾಕ್ತಿರ್ತಾರೆ, ಹಳ್ಳಿ ಕಡೆ ಹೆವಿ ದನ ಸಾಕ್ತಾರೆ, ಒಂದು 3-4 ಹಸುಗಳಿರ್ತವೆ, ಒಬ್ಬೊಬ್ರು ಒಂದೊಂದು ಹಸುಗಳಿರ್ತವೆ, ಅಂಥವ್ರಿಗೂ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಆ್ಯಂಡ್ ಆಲ್ಸೋ ಅವ್ರಿಗೆ ತಿಂಡಿ ಆ ಥರ ಉಳಿಸೋದು ಹೆಲ್ಪ್ ಆಗುತ್ತೆ, ಓಕೆನಾ? ಒಂದು ಚಿಕ್ಕ ಒಂದು ಉಳಿತಾಯದಿಂದ ಏನೋ ಒಂದು ಪ್ರಾಡಕ್ಟ್ ಬರುತ್ತೆ. ಸೊ ಆ ಉಳಿತಾಯ ನಮಗೂ ಒಳ್ಳೆಯದು, ನಿಮಗೂ ಒಳ್ಳೆಯದು ಅಂತ ನನ್ನ ಒಪಿನಿಯನ್. ಸೊ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕರ್ನಾಟಕ ಮಾತೆ.